ನಮಸ್ಕಾರ ಸ್ನೇಹಿತರೆ, welcome back. ಆರೋಗ್ಯವೇ ಭಾಗ್ಯ ಅನ್ನೋ ಒಂದು ಮಾತಿದೆ, ಹಾಗಾಗಿ ಆರೋಗ್ಯದ ಕಡೆ ಜಾಸ್ತಿ ಗಮನ ಕೊಡ್ತಾ ಇದ್ದಿದ್ರಿಂದ ನಾನು ವ್ಲಾಗ್ ಕಡೆ ಗಮನ ಕೊಡೋದು ಕಡಿಮೆ ಆಯಿತು. ಹುಷಾರಿರ್ಲಿಲ್ಲ ಅಂತ ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ. ಸೊ ಮತ್ತೆ ಇವಾಗ ವ್ಲಾಗ್ ಶುರು ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಸಿಹಿ ಗುಂಬಳಕಾಯಿಯಿಂದ ಚಪಾತಿ ಮಾಡ್ತಾ ಇದ್ದೀನಿ. ಸಿಹಿ ಗುಂಬಳಕಾಯಿ ಸಣ್ಣಗೆ ಹೆಚ್ಚಿ ರುಬ್ಬಿ ರಸ ತೆಗೆದು ಚಪಾತಿ ಅಂದ್ರೆ ಗೋಧಿ ಹಿಟ್ಟು ಹಾಕಿ ಕಲಸಿ ಮಾಡುವಂಥದ್ದು. ರುಚಿಯಾಗಿರುತ್ತೆ, ಮಕ್ಕಳಿಗೆ ಆ ಥರ ಮಾಡಿಕೊಟ್ರೆ ತರಕಾರಿ ಕೂಡ ಹೊಟ್ಟೆಗೆ ಹೋದಂಗಾಗತ್ತೆ ಅಂತ ಹೇಳಿ ಈ ಥರ ಮಾಡಿದ್ದೆ. ಹಾಗೆ ಅದಾದ್ಮೇಲೆ ನಾನು ಅಜಿಯೋದಲ್ಲೊಂದು ಡ್ರೆಸ್ ಆರ್ಡರ್ ಹಾಕಿದ್ದೆ. ಇದನ್ನು ಓಪನ್ ಮಾಡ್ತಿದ್ದಂಗೆನೆ ನನ್ಗೊಂಥರ ಡಿಸಪಾಯಿಂಟ್ ಆಯ್ತು. ಯಾಕಂದ್ರೆ ಹಂಗೆ ಮುದ್ದೆ ಕಟ್ಟಿ ಹಂಗೆ ಪ್ಯಾಕ್ ಮಾಡಿ ಕಳ್ಸಿದ್ದಾರೆ. ನಾನು ಯಾವಾಗ್ಲೂ ಅಜಿಯೋದಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅಂತ ತಗೊಳ್ತಾ ಇದ್ದೆ, ಬಟ್ ಈ ಸಲ ಈ ತರ ಆಯ್ತು.
ಸೊ ನಾನು ಆ್ಯಕ್ಚುಲಿ ಬಟ್ಟೆಗಳನ್ನು ಜಾಸ್ತಿ ತೋರಿಸೋದು ಅಜಿಯೋದಲ್ಲೇ ಆಗಿತ್ತು. ಆದರೆ ಇವತ್ತು ಮಾತ್ರ ತುಂಬ ಡಿಸಪಾಯಿಂಟ್ ಆಯಿತು. ಆ ಥರ ಮುದ್ದೆ ಹಿಂಗೆ ಮುದ್ದೆ ಕಟ್ಟಿ ಹಿಂಗೆ ತುಂಬಿದ್ದಾರೆ. ಫುಲ್ ನೋಡ್ತಾ ಇದ್ರೇ ಗೊತ್ತಾಗ್ಬೋದು ಯಾವ ಥರ ಒಂಥರ ಆಗಿದೆ ಅಂತ. ಇಷ್ಟೊಂದು ಬೇಜವಾಬ್ದಾರಿಯಿಂದ ಆನ್ಲೈನಲ್ಲಿ ಇದೇ ಫಸ್ಟ್ ಟೈಮ್ ನಾನು ಈ ಥರದ್ದು ರಿಸೀವ್ ಮಾಡಿದ್ದು. ಬಟ್ ಅದು ಆ ಥರ ಒಂಥರ ಹಿಂಗೆ ಮುದ್ದೆ ಕಟ್ಟಿ ತುಂಬಿರೋದ್ರಿಂದ ಹಿಂಗಾಗಿದೆ. ರಿಟರ್ನ್ ಹಾಕೋದಾ ಇಟ್ಕೊಳ್ಳೋದಾ ಅಂತ ನೋಡಬೇಕು. ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆಯಿತು ಇದನ್ನು ನೋಡಿ ಮಾತ್ರ. ಇಲ್ಲ ಅಂದರೆ ನೀಟಾಗಿ ಪ್ಯಾಕ್ ಮಾಡಿ ಕ ಕೊಡ್ತಾರೆ ಸಾಮಾನ್ಯ ಆನ್ಲೈನಲ್ಲಿ. ಯಾವ ಥರ ಮುದ್ದೆ ಆಗಿದೆ ನೋಡಿ. ಆ್ಯಕ್ಚುಲಿ ಇದಕ್ಕೆ ಫೈವ್ ಹಂಡ್ರೆಡ್ ಪೇ ಮಾಡಿದ್ದೀನಿ ನಾನು. ತುಂಬ ಕಡಿಮೆ ರೇಟಿಂದು ಅನ್ನೋ ಹಾಗೇನಿಲ್ಲ, ಆದರೂ ಅವ್ರು ಈ ಥರ ಮಾಡಿದ್ದಾರೆ.
ಡ್ರೆಸ್ ಕ್ವಾಲಿಟಿ ಎಲ್ಲ ಚೆನ್ನಾಗೇ ಇತ್ತು, ಬಟ್ ಆ ಥರ ಮುದ್ದೆ ಕಟ್ಟಿ ತುಂಬಿದ್ರಿಂದ ಅದೊಂಥರ ಹೊಸ ಬಟ್ಟೆ ಥರ ಅನಿಸ್ತಾನೆ ಇರಲಿಲ್ಲ. ಹಾಗಾಗಿ ನಾನು ಅದನ್ನು ಎಕ್ಸ್ಚೇಂಜಿಗೆ ಹಾಕಿದೆ. ಇನ್ನೊಂದೆರಡು ದಿನದಲ್ಲಿ ಬರ್ಬೋದು. ಹಾಗೆ ನಾನು ಮಧ್ಯಾಹ್ನ ಮೇಲೆ ಇವತ್ತು ಇದು ಮಸಾಲೆ ಪುರಿ ಮಾಡೋಣ ಅಂತ ಅನ್ಕೊಂಡೆ. ನನ್ಗೆ ತುಂಬ ಕೋಲ್ಡ್ ಇದ್ದಿದ್ರಿಂದ ನನಗೆ ಏನಾದ್ರು ಖಾರ ಖಾರ ಅಥವಾ ಈ ಪುದೀನ ಸೊಪ್ಪಿಂದ ಏನಾದರೂ ಮಾಡಿಕೊಂಡು ಕುಡಿ ಅಂದರೆ ತಿನ್ಬೇಕಂತ ಅನಿಸ್ತಾ ಇತ್ತು. ಸೊ ಹಾಗಾಗಿ ಪುದೀನ ಸೊಪ್ಪು ನಾವು ಅಂದರೆ ಥಂಡಿ ಆದಾಗ ಅಥವಾ ಕೋಲ್ಡ್ ಆದಾಗ ತಗೊಳ್ಳೋದ್ರಿಂದ ಸ್ವಲ್ಪ ಕೋಲ್ಡ್ ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ನಾನು ಬಂದೆ, ಇಲ್ಲಿ ಪುದೀನ ಹಾಕಿದ್ದೆ. ಅದು ಈಗ ಊರಿಗೆ ಹೋಗಿ ಬಂದಾದ ಬಂದಾದ್ಮೇಲೆ ಅಷ್ಟು ಸರಿ ಇಲ್ಲ, ಅದು ಒಣಗೋಗ್ತಾ ಇದೆ. ಸೊ ಹಾಗೆ ಕಟ್ ಮಾಡ್ತಾ ಇದ್ದೀನಿ. ಮೂರ್ನಾಲ್ಕು ಪಾಟಲ್ಲಿ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಮತ್ತೆ ಈಗ ದುಡ್ಡು ಕೊಟ್ಟು ತಗೊಳ್ಳೋದೇ ಇಲ್ಲ, ಇಲ್ಲಿದೆ ಸಾಕಾಗತ್ತೆ. ಸುಮಾರು ದಿನದಿಂದ ಬಳಸ್ತಾ ಇದ್ದೀನಿ. ಸೊ ಇಷ್ಟು ಸಿಕ್ತು, ಇನ್ನೂ ಇದೆ, ನಾನು ಸ್ವಲ್ಪ ತೆಕ್ಕೊಂಡು ಹೋದೆ. ಇವಾಗ ಇದನ್ನ ರುಬ್ಬಿ ನಾನು ಮಸಾಲೆ ಪುರಿಗೆ ಮಸಾಲೆ ರೆಡಿ ಮಾಡ್ಕೊಳ್ತೀನಿ. ಇಲ್ಲಿ ನಾನು ಈರುಳ್ಳಿ, ಹಾಗೆ ಒಂದು ಟೊಮೆಟೊ, ಹಾಗೆ ಶುಂಠಿ, ಮತ್ತೆ ಆವಾಗಲೇ ತೆಕ್ಕೊಂಬಂದ್ನಲ್ಲ ಪುದೀನ ಸೊಪ್ಪು ಎಲ್ಲ ಇವಾಗ ಹಾಕಿ ರುಬ್ಕೊಳ್ತೀನಿ. ಅಂದರೆ ಪಕ್ಕ ಹೋಟೆಲ್ ಸ್ಟೈಲೆಲ್ಲ ಅಲ್ಲ, ನಾನು ಒಂಥರ ಅಂದರೆ ತುಂಬ ಸ್ಪೈಸಿನೂ ಅಲ್ಲ, ತುಂಬ ಆ ಥರ ಮಸಾಲೆನೂ ಅಲ್ಲ, ಆ ಥರದ್ದು ಅಂದರೆ ಮೈಲ್ಡಾಗಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಬಟಾಣಿ ಮತ್ತು ಆಲೂಗಡ್ಡೆ ಎಲ್ಲ ಬೇಯಿಸೋಕೆ ಇಟ್ಕೊಂಡಿದ್ನಲ್ಲ, ಅದು ಬೆಂದಿತ್ತು. ಸೊ ಹಾಗೆ ಅಂತ ಮಾತಾಡಿಕೊಂಡು ಮಾಡ್ತಾ ಇರೋದು. ಸೊ ನೋಡಿ, ಚೆನ್ನಾಗಿ ಬೆಂದಿದೆ ಇವಾಗ. ಹಾಗೆ ಆಲೂಗಡ್ಡೆ ಸಿಪ್ಪೆ ತೆಗೆದು ನೀರು ಸ್ವಲ್ಪ ಜಾಸ್ತಿ ಇತ್ತು, ನೀರು ತೆಕ್ಕೊಂಡೆ. ಬಟಾಣಿ ಮತ್ತು ಆಲೂಗಡ್ಡೆನ ಈಗ ಒಂದ್ಸಲ ಈ ಥರ ಇದು ಮಾಡ್ಕೊಳ್ತೀನಿ, ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಸೊ ಅದಾದಮೇಲೆ ನಾನು ಏನು ಮಸಾಲೆನೂ ರುಬ್ಬಿ ಇಟ್ಕೊಂಡಿದ್ದೆ. ಸಿಂಪಲ್ ಆಗಿ ಮಾಡಿಕೊಂಡ್ರು ಮಳೆಗಾಲಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಇವಾಗೇನು ಮಳೆ ಇಲ್ಲ, ಬಟ್ ನಾನು ಕೋಲ್ಡ್ ಆಗಿದ್ರಿಂದ ನಂಗೆ ಆ ಥರ ತಿನ್ಬೇಕಂತ ಅನಿಸ್ತಾ ಇತ್ತು. ಸೊ ಒಂದು ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ರುಬ್ಬಿಟ್ಕೊಂಡಿರೋ ಈ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಚಾಟ್ ಮಸಾಲ ಮತ್ತು ಗರಂ ಮಸಾಲ ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಖಾರದ ಪುಡಿ, ಆಲ್ರೆಡಿ ನಾನು ಮೆಣಸು ಹಾಕಿ ರುಬ್ಬಿದ್ದೆ, ಹೇಳಕ್ ಮರ್ತೋಯ್ತು, ಹಸಿಮೆಣಸು ಹಾಕಿ ರುಬ್ಬಿದ್ದೆ. ಸೊ ಇಷ್ಟೇ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಹುಳಿ ಹಾಕಿದ್ದೀನಿ. ಅಷ್ಟು ಸ್ವಲ್ಪ ಕುದಿಸ್ಕೊಳ್ತೀನಿ. ಇವರು ಬುಕ್ ಓದ್ತಾ ಇದ್ದಾರೆ, ತಲ್ಲೀನ ಆಗಿದ್ದಾರೆ ಬುಕ್ ಓದೋದ್ರಲ್ಲಿ. ಹಾಗೆ ನಾನಿವಾಗ ಪುರಿ ಕೂಡ ಇತ್ತು, ಪುರಿ ಕರ್ಕೊಂಡೆ. ಇವಾಗ ಪಟ್ಟಂತ ಸರ್ವ್ ಮಾಡೋಣ. ನನಗೆ ಆ ಮಸಾಲೆ ತುಂಬ ಚೆನ್ನಾಗಾಗಿತ್ತು, ನಂಗೆ ಆ ಪುದೀನ ಸ್ಮೆಲ್ಲು ಎಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಮತ್ತು ಹಸಿ ಈರುಳ್ಳಿ ತಿನ್ಬೇಕಂತ ಅನಿಸ್ತಾ ಇರಲಿಲ್ಲ ಕೋಲ್ಡ್ ಆಗಿದ್ರಿಂದ, ನಾನು ಹಂಗೆ ಅದನ್ನು ಒಂದು ಸ್ಕಿಪ್ ಮಾಡಿದೆ ಇಲ್ಲಿ. ಸೊ ಇವಾಗ ನಾವು ಎಂಜಾಯ್ ಮಾಡ್ತೀವಿ. ಈ ಥರ ಮನೆಯಲ್ಲೇ ಏನಾದರೂ ಮಾಡ್ಕೊಂಡು ತಿಂದರೆ ಎರಡೆರಡು ಪ್ಲೇಟ್ ತಿಂದರೂ ಕೇಳೋರಿಲ್ಲ. ಅದೇ ಅಂಗಡಿಗೆ ಹೋದರೆ ಒಂದು ಸ್ವಲ್ಪನೇ ಕೊಡ್ತಾರೆ ಅಲ್ವಾ. ಸೊ ಬೇಕು ಅಂದರೆ ಮತ್ತೊಂದು ಪ್ಲೇಟ್ ತೊಗೊಂಡು ತಿನ್ಬೋದು, ಅದರಲ್ಲಿ ಏನಿಲ್ಲ. ಬಟ್ ಮನೆಯಲ್ಲಿ ಶುಚಿಯಾಗಿ ಈ ಥರ ನಾವು ಮಾಡಿಕೊಂಡು ತಿನ್ಬೋದು. ಸೊ ಹಾಗೇನೆ ನನ್ಗೆ ಹಿಂದಿನ ವೀಡಿಯೋದಲ್ಲಿ ಹೇಳ್ತಾ ಇದ್ರಿ ಬೇಗ ಹುಷಾರಾಗಿ ಅಂತ. ಆಲ್ಮೋಸ್ಟ್ ಹುಷಾರಾಗಿದೆ. ಬಟ್ ಇವಾಗಿನ ಕೋಲ್ಡ್ ಹೇಗೆ ಅಂದರೆ ತುಂಬ ದಿನ ಇರುತ್ತೆ, ಕಡಿಮೆನೇ ಆಗೋದಿಲ್ಲ, ಒಂಥರ ಸುಸ್ತು ಅನ್ನಿಸ್ತಾ ಇರುತ್ತೆ. ಮತ್ತೆ ತಲೆ ನೋವು ಅಂದರೆ ಬೆಂಡ್ ಆಗೋಕ್ಕಾಗಲ್ಲ, ತಲೆ ಬಗ್ಗಿಸಿದ್ರೆ ತಲೆನೇ ಏನೋ ಬೀಳೋ ಥರ ಆಗುತ್ತೆ, ಆ ಥರ ಆಗ್ತಿತ್ತು. ಹಾಗೆ ಅನಗನ್ ಹೇರ್ ಕಟ್ ಮಾಡ್ಸಕ್ ಹೋದಾಗ ತೆಗೆದಿರೋ ವಿಡಿಯೋ ಇದು. ಅವಳಿಗೆ ತುಂಬಾ ಉದ್ದ ಬಂದಿತ್ತು, ಸ್ವಲ್ಪ ಕಟ್ ಮಾಡಿಸ್ತಾ ಇದೀವಿ. ಸೊ ಮೊದ್ಲೆಲ್ಲ ಸಿಕ್ಕಾಪಟ್ಟೆ ಅಳ್ತಾ ಇದ್ಲು ಹೇರ್ ಕಟ್ ಮಾಡ್ಸೋದಿಕ್ಕೆ, ಇವಾಗ ಅಳೋದಿಲ್ಲ, ಕಟ್ ಮಾಡಿ ಅಂತ ಹೇಳ್ತಾಳೆ. ಆದ್ರೂ ಒಂಥರ ಮಕ್ಳಿಗೆ ಇರಿಟೇಟ್ ಆಗತ್ತೆ, ಆ ಮಗ ಅಮ್ಮ ಚುಚ್ಚುತ್ತೆ ಚುಚ್ಚುತ್ತೆ ನೋವಾಗುತ್ತೆ ಅಂತ ಒಂಥರ ಭಯ ಪಡ್ತಾ ಇದ್ಲು. ಸೊ ಹಂಗೆ ಆನಂತರ ಹೇರ್ ಕಟ್ ಮಾಡಿಸ್ಕೊಂಡ್ ಬಂದಿದ್ದಾಯ್ತು. ಹಾಗೆ ಇದು ಮತ್ತೊಂದ್ ದಿನ ನಾನು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಒಂದಷ್ಟು ನಾನು ಬೆಡ್ಶೀಟು ಮತ್ತೆ ಬ್ಲ್ಯಾಂಕೆಟು ಆ ಥರದ್ದನ್ನೆಲ್ಲ ಆರ್ಡರ್ ಹಾಕಿದ್ದೆ ಅಮೆಝಾನಲ್ಲಿ, ಅದು ಬಂತು. ಸೊ ಅದನ್ನ ಇವಾಗ ಓಪನ್ ಮಾಡಬೇಕು.
Hi.
Hi,
How are you? I'm fine.
how are you? I am fine ಎಲ್ಲ ನೀನೇ ಹೇಳೋದಾ? ಈಗ ಎಂತ ಬಂದಿದೆ ನಮ್ಮ ಮನೆಗೆ?
ಎಂತ ಬಂತು?
ಸೊ ಒಂದಷ್ಟು ಬೆಡ್ಶೀಟು ಮತ್ತೆ ಬ್ಲ್ಯಾಂಕೆಟ್ ಎಲ್ಲ ಆರ್ಡರ್ ಹಾಕಿದ್ದೆ, ಎಲ್ಲ ಹಳೇದಾಗಿತ್ತು ಅಂತ ಅಮೆಝಾನಲ್ಲಿ ಬಂದಿದೆ. ಇವಾಗ ನೋಡಬೇಕು ಹೇಗಿದೆ ಅಂತ,
ಹೇಗಿದ್ದೆ ನೋಡ್ಬೇಕು.
ಹೇಗಿದೆ ನೋಡಬೇಕು.
ಅಯ್ಯೋ, ಕತ್ತೆ ತಗೋ, ಕತ್ತೆ Wow, so cutie!
So cutie bedsheet ಇದು, bedsheet.
So bedsheet seven hundred something pack of two. So ಅದನ್ನು ಎರಡು ಆರ್ಡರ್ ಹಾಕಿದ್ದೆ, ಅಂದರೆ ಟೋಟಲ್ ನಾಲ್ಕು ಬಂದಿತ್ತು. ಹಾಗೆ ಕ್ವಾಲಿಟಿ ವೈಸ್ ಓಕೆ, ಯಾಕಂದರೆ ನಾನು ಹಿಂದಿನ ಸಲನೂ ಕೂಡ ತಗೊಂಡಿದ್ದೆ, ಅದು ಒಂಚೂರು ಹಾಳಾಗಿರಲಿಲ್ಲ, ಇವನ್ ಕಲರ್ ಕೂಡ ಫೇಡ್ ಆಗಲ್ಲ. ಸೊ ಇದು ಪ್ಯೂರ್ ಅಂದರೆ ಪ್ಯೂರ್ ಕಾಟನ್ ಅಲ್ಲ, ಸ್ವಲ್ಪ ಮಿಕ್ಸ್ ಇದೆ ಅಂತ ಅನ್ನಿಸ್ತು. ಬಟ್ ಏನು ಹಾಳಾಗಲ್ಲ. ನನ್ನ ಹತ್ರ ಆಲ್ರೆಡಿ ಎರಡು ಇದೇ ಥರದ್ದೇ ಎರಡಿತ್ತು, ಅಂದರೆ ಕಲರ್ ಎಲ್ಲ ಬೇರೆ, ಡಿಸೈನ್ ಬೇರೆ. ಸೊ ಅನಗ ಚಿಕ್ಕವಳಿದ್ದಾಗ ತಗೊಂಡಿದ್ದು ಇನ್ನೂ ಕೂಡ ಇದೆ, ಹಾಳಾಗಿಲ್ಲ ಅದು. ಸೊ ಅಂದರೆ ಅದು ತುಂಬ ಒಂದು ವರ್ಷ ಎರಡು ವರ್ಷ ಯೂಸ್ ಮಾಡಿದ್ಮೇಲೆ ವಾಶ್ ಮಾಡಿ ಮಾಡಿ ಅದೊಂಥರ ಸ್ವಲ್ಪ ಇದಾಗತ್ತೆ, ಬಟ್ ಹರಿಯೋದಂತೂ ಇಲ್ಲ. ಸೊ ಹಾಗಾಗಿ ಅದನ್ನೇ ಮತ್ತೊಂದ್ಸಲ ಹುಡುಕಿ ಅದೇ ಲಿಂಕ್ಗೆ ಹೋಗಿ ತಗೊಂಡೆ. ಟೋಟಲ್ ನಾಲ್ಕು ಬೆಡ್ಶೀಟ್ ಆರ್ಡರ್ ಹಾಕಿದ್ದೆ. ಹಾಗೆ ಒಂದು ಕಾಟನ್ ಏನು ಬ್ಲ್ಯಾಂಕೆಟ್ ಬೇಕಿತ್ತು ನನಗೆ ಹೊದ್ಕೊಂಡು ಮಲ್ಗೋದಿಕ್ಕೆ. ಸೊ ಒಂಥರ ಮೆತ್ತಗಿರ್ಬೇಕು ಅಂತ ಹೇಳಿ ಆರ್ಡರ್ ಹಾಕಿದ್ದೆ, ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ.
ಒಂದು, ಎರಡು, ಮೂರು, ನಾಲ್ಕು.
ಈ ಬೆಡ್ಶೀಟ್ ಎಲ್ಲ ನಾನು ಫಸ್ಟ್ ಒಂದ್ಸಲ ವಾಶ್ ಮಾಡಿನೇ ಹಾಕೋದು, ಹಿಂಗೆ ಡೈರೆಕ್ಟ್ ಅಂತೂ ಹಾಕಲ್ಲ ಹೊಸದು ಅಂತ. ಎಲ್ಲ ಕ್ವಾಲಿಟಿ ಚೆನ್ನಾಗಿದೆ.
ಎಲ್ಲ ಕ್ವಾಲಿಟಿ ಚೆನ್ನಾಗಿದೆ.
ಹ್ಮ್ ಇದು ಕಲರ್ ಹೋಗುತ್ತಾ ಏನೋ ಗೊತ್ತಿಲ್ಲ. ತಡಿ, ಹಿಂಗೆ ತೆಗ್ದು ಹಾಕಡ ಮಗ,
ಇದು ಇದು
ಎಲ್ಲ ತೆಗಿಯಡ ತಡಿ.
ಅನಗ ಎಲ್ಲ ತೆಗೆದು ತೆಗೆದು ನೋಡ್ತಾ ಇದ್ದಾಳೆ, ತೆಗಿಬೇಡ ಮಗಳೇ ಅಂತ ಹೇಳಿದ್ರು ಕೇಳಲ್ಲ. ನನಗೆ ಹುಷಾರಿಲ್ಲದೆ ಇದ್ದಾಗ ಮತ್ತೆ ಜಾಸ್ತಿ ಹೇಳಕ್ಕೂ ಆಗಲ್ಲ, ಸುಮ್ಮನೆ ಇದ್ಬಿಡ್ದಿದ್ ನಾನು. ಸೊ ಅವಳಿಗೂ ಕೂಡ ಕ್ಯೂರಿಯಾಸಿಟಿ, ಏನಿದೆ ಏನು ಹೇಗಿರುತ್ತೆ ಯಾವ ಕಲರು ಅಂತೆಲ್ಲ ನೋಡ್ಬೇಕು ಅಂತ. ಸೊ ಈ ಕಡೆ ಇದೊಂದು ಓಪನ್ ಮಾಡಿದೆ ನೋಡಿ, ಇದು ಕಾಟನ್ನು ಸಖತ್ತಾಗಿದೆ. ಅಂದ್ರೆ ಸೆಕೆಗಾಲದಲ್ಲಿ ಚೆನ್ನಾಗಿರುತ್ತೆ. ಇಲ್ಲಿ ಬೆಂಗಳೂರಲ್ಲಿ ಮತ್ತೆ ಚಳಿ ಜಾಸ್ತಿ ಅಂತೂ ಏನಾಗಲ್ಲ, ನಮ್ಮ ಮನೇಲಂತೂ ಬರೀ ಸೆಕೆನೇ ಅನ್ಸುತ್ತೆ. ಸೊ ಹಾಗಾಗಿ ನಾನು ಕಾಟನ್, ಪ್ಯೂರ್ ಕಾಟನ್ ಬೇಕಿತ್ತು ಅಂತ ಹೇಳಿ ಆರ್ಡರ್ ಹಾಕಿದ್ದೆ. ಇದ್ರ ಲಿಂಕ್ ಬೇಕಾದ್ರೆ ಕೊಡ್ತೀನಿ, ಚೆನ್ನಾಗಿದೆ ಇದು. ಬಟ್ ದಪ್ಪ ಅಲ್ಲ, ತೆಳುವಾಗಿದೆ, ಅಂದ್ರೆ ದಪ್ಪ ಇರ್ಬೋದು ಅಂತ ಅನ್ಕೊಳ್ಬೇಡಿ. ಸೊ ತೆಳುವಾಗಿದೆ.
ಓ ಹೊತ್ಕೊಂಡು ಮಲ್ಕೊಳ್ಳೋದಕ್ಕೆ ಆ ಕಡೆ ದಪ್ಪನೂ ಇರಬಾರ್ದು, ಈ ಕಡೆ ತಣ್ಣಗೂ ಇರಬಾರ್ದು, ಆ ಥರದ್ದು ನೋಡ್ತಾ ಇದ್ದೆ. ಕಾಟನ್, ಪ್ಯೂರ್ ಕಾಟನ್ ಇದು ಚೆನ್ನಾಗಿದೆ, ತುಂಬ ದಪ್ಪನೂ ಇಲ್ಲ ಇದು. ಡಬಲ್ ಶೇಡ್, ಈ ಕಡೆ ಒಂಥರ ಇದೆ, ಈ ಕಡೆ ಒಂಥರ. ಹ್ಞೂ ಕಾಟನ್ ಚೆನ್ನಾಗಿದೆ. ಏ ಕಟ್ ಮಾಡೋಣ.
ಮತ್ತೆ.
ಎಷ್ಟು ಆರ್ಡರ್ ಹಾಕಿದ್ದೆ.
ಸೊ ಎಲ್ಲ ಬೆಡ್ಶೀಟ್ ಎಲ್ಲ ಎಲ್ಲ ತೆಗ್ದಾಕ್ಬೇಕು ಇವಾಗ. ಹಾಗೆ ಬಳಸುವಾಗ ಒಂದೊಂದೇ ಎಲ್ಲ ವಾಶ್ ಮಾಡಿ ಬಳಸ್ತೀನಿ, ಹಾಗೆ ಹಾಕೋದಿಲ್ಲ.
ಹಾ, ನಾವು ಹಣ್ಣು ತಕ್ಕೊಬಲ್ಲೆ.
ಎಲ್ಲಿಗೆ? ಹಣ್ಣಿ ತರಕ್ಕೆ, ಫ್ರೂಟ್ಸ್ ಎಲ್ಲ ತರಕ್ಕೆ.
ಹಾ ಹಾ, ಇಶಕ್ಕ ಮಾಡ್ತಾನೆ.
ಬಟನ್ ಹಾಕಿ ಅಲ್ಲ ಮಗ, ಬಟನ್ ಹಾಕಿ ಅಲ್ಲೇ.
ಹಾ.
ಹೋಗ್ತಾ ಇದ್ದೀವಿ ಇವಾಗ. ಅಂದರೆ ಒಂಥರ ಶಕ್ತಿನೇ ಇಲ್ಲ ಅನ್ನೋ ಥರ. ಜಸ್ಟ್ ಕೋಲ್ಡ್ ಆದರೂ ಕೂಡ ಎಷ್ಟೊಂದು ಸುಸ್ತಾಗುತ್ತೆ. ಹ್ಞೂ ಸ್ವಲ್ಪ ಆಚೆ ಈಚೆ ಓಡಾಡಿದ್ರೆ ಇನ್ನು ಆ್ಯಕ್ಟಿವ್ ಆಗ್ತೀವಿ ಹೇಳಿ. ನಾನೇ ಈಗ ಸ್ವಲ್ಪ ಹಣ್ಣೆಲ್ಲ ತೊಗೊಂಬರೋಣ ಅಂತ ಹೊರಡ್ತಾ ಹೊರಡ್ತಾ ಇದ್ದೀನಿ. ಮಣ್ಣಲ್ಲಿ ಆಟ ಆಡ್ತಾ ಇದ್ದದು. ಹ್ಞೂ ಬಾ ಅಪ್ಪನ ಬಾ. ಸರಿ, ಬಿಸಿಲು ಹೊಡಿತಾ ಇದೆ. ಮಳೆ ಎಲ್ಲ ಹೊರಟೋಯ್ತು ಇವಾಗ. ಒಂದು ಸ್ವಲ್ಪ ದಿನ ಫುಲ್ ಮಳೆ ಮಳೆ ವಾತಾವರಣ ಇತ್ತಲ್ವ, ಇವಾಗ ಫುಲ್ ಬಿಸಿಲು. ಊರೆಲ್ಲ ಅಷ್ಟೇ ಅಂತೆ, ಬಿಸಿಲು ಫುಲ್. ಸಂಜೆ ಟೈಮಿಗೆ ಹೊರಗಡೆ ಬರೋಕ್ಕೆ ಖುಷಿ ಆಗುತ್ತೆ. ಸ್ವಲ್ಪ ಕ್ಲೀನಾಗಿದ್ದರೆ ಖುಷಿ, ಗ್ರೀನರಿ ಎಲ್ಲ ಕಾಣಿಸ್ತಾ ಇದ್ರೆ. ಬಟ್ ನಾವು ಬರೋ ಜಾಗದಲ್ಲೆಲ್ಲ ಫುಲ್ ರೋಡ್ ರೋಡಲ್ಲೇ ಸೈಡಲ್ಲಿ ಕಸ ಎಲ್ಲ ಎಸ್ದಿರ್ತಾರಲ್ಲ, ಬೇಜಾರಾಗುತ್ತೆ ನೋಡೋಕ್ಕೆ. ಕೆಲವು ಕಡೆ ಅಂತೂ ಡಸ್ಟ್ಬಿನ್ನೇ ಮಾಡಿಬಿಟ್ಟಿದ್ದಾರೆ.
ಆ ನಂತರ ಮಾರ್ಕೆಟ್ಗೆ ಹೋಗಿ ನಂಗೆ ಬೇಕಾಗಿರೋ ಹಣ್ಣನ್ನೆಲ್ಲ ತಗೊಂಡು ಇವಾಗ ವಾಪಸ್ ಮನೆ ಕಡೆ ಹೋಗ್ತಾ ಇದ್ದೀವಿ. ಸೊ ತುಂಬಾ ದಿನ ಆಗಿತ್ತು ಅಂತ ಹೇಳಿ ಮತ್ತೆ ವಿಡಿಯೋ <laughs> ಶೇರ್ ಮಾಡಬೇಕು, ತುಂಬಾ ಗ್ಯಾಪ್ ಆಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸುಮಾರು ಜನ ಕೇಳ್ತೀರಾ ಯಾಕೆ ವಿಡಿಯೋ ಹಾಕಲ್ಲ ಅಂತ. ಸ್ವಲ್ಪ ಹೆಲ್ತ್ ಇಶ್ಯೂಸ್, ಜಸ್ಟ್ ಕೋಲ್ಡ್ ಅಂದ್ರೂ ಕೂಡ ಕಡಿಮೆ ಆಗ್ತಾ ಇಲ್ಲ, ಅದಕ್ಕೋಸ್ಕರ ಅಷ್ಟೇನೆ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಖುಷಿಯಾಗಿರಿ. ನಮಸ್ಕಾರ, ಟಾಟಾ, ಬಾಯ್.